ಕೋಲ್ಡ್ ಆಗೈತವಾ. ನಾನು ಎರಡು ದಿನ ಅಂತೂ ಹುಷಾರಿಲ್ಲದೆ ಇವಳೆ ಅಡುಗೆ ಮಾಡಿದ್ಲು. ವಾ ಎಲ್ಲ ನಾನು ನೀವೇ ನೋಡಿದ್ರಲ್ಲ ಊಟಕ್ಕೆಲ್ಲ. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ಮನೆಯಲ್ಲಿ ಬ್ರೆಡ್ ಬೋಂಡ ಮಾಡ್ತಾ ಇದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನಾನು ನಿಮಗೂ ಶೇರ್ ಮಾಡ್ದಂಗೆ ಆಗುತ್ತೆ. ಹಾಗೆ ನಾನು ಕೂಡ ನನಗೂ ಇಷ್ಟ ಆ ಥರ ಒಂದು ಬ್ರೆಡ್ ಪಲಾವ್ ಅಥವಾ ಬ್ರೆಡ್ ಬೋಂಡ ಮಾಡಿ ತಿನ್ನಬೇಕು ಅಂತೇಳಿ ಆಸೆ ಆಯಿತು. ನನಗೇನು ಆಸೆ ಆಯಿತು, ಹಾಗಾಗಿ ನಾನು ಈ ಒಂದು ಬ್ರೆಡ್ ಬೋಂಡನ ಮಾಡ್ತಾ ಇರೋಂಥದ್ದು. ಹಾಗೆ ನಿಮಗೂ ಕೂಡ ಶೇರ್ ಮಾಡೋಣ ಅಂತೇಳಿ ಬನ್ನಿ. ಇದಕ್ಕೆ ಏನೇನೆಲ್ಲ ತೊಗೊಂಡಿದ್ದೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನು ಕೂಡ ಹೆಚ್ಚಿಲ್ಲ. ಇವಾಗ ಎಲ್ಲ ಸಣ್ಣ ಸಣ್ಣದಾಗಿ ಪೀಸ್ ಪೀಸ್ ಮಾಡ್ಕೋಬೇಕು, ಸಣ್ಣ ಸಣ್ಣದಾಗಿ ಸ್ಲೈಸಸ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ಬಿಡ್ತೀನಿ ಏನೇ ತೊಗೊಂಡಿದ್ದೀನಿ ಅಂತ. ಬನ್ನಿ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು ಕೊತ್ತಂಬರಿ ತಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ. ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾನು ಕರಿಬೇವು ತೊಗೊಂಡಿರೋಂಥದ್ದು. ಹಾಗೆ ಸೋಯಾಬೀನ್ ಹಾಕಿ ನಾನು ಮಾಡ್ತಿರೋಂಥ ಈ ಒಂದು ಬೋಂಡ. ಹಾಗೆ ಒಂದು ಪೀಸ್ ಬ್ರೆಡ್ ತೊಗೊಂಡಿದ್ದೀನಿ. ನಾವು ಕ್ವಾಂಟಿಟಿ ಮೇಲೆ ಬ್ರೆಡ್ನ ಯೂಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಕಡಲೆ ಹಿಟ್ಟು, ನೀವು ಬೇಕು ಅಂದರೆ ಅಕ್ಕಿ ಹಿಟ್ಟು ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಕಾರ್ನ್ಫ್ಲೋರ್ ಇದ್ದರೂ ಕೂಡ ಹಾಕೋಬೋದು, ಇನ್ನೂ ಕ್ರಿಸ್ಪಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಇದನ್ನೆಲ್ಲ ನಾನು ಸಣ್ಣ ಸಣ್ಣದಾಗಿ ಸ್ಲೈಸಸ್ ಮಾಡ್ಕೊತೀನಿ. ಕೋಕೋ ನಾವು ಎಷ್ಟು ಚೆನ್ನಾಗಿ ಸಣ್ಣದಾಗಿ ನಾವು ಸಣ್ಣ ಸಣ್ಣದಾಗಿ ಎಲ್ಲ ಒಂದು ಈ ಒಂದು ಕೊತ್ತಂಬರಿ, ಈರುಳ್ಳಿ, ಹಸ್ರುಗಾಯಿನೆಲ್ಲ ಎಷ್ಟು ಸಣ್ಣದಾಗಿ ಹೆಚ್ಚುತ್ತೀವೋ ಅಷ್ಟು ಚೆನ್ನಾಗೇ ಇರುತ್ತೆ ಅಂತಲೇ ಹೇಳ್ಬೋದು ಟೇಸ್ಟ್ ವೈಸು ಬೋಂಡಾದು. ಇವಾಗ ಕೊತ್ತಂಬರಿನ ಹೆಚ್ಕೊಂಡಿದ್ದಾಯ್ತು. ಇವಾಗ ಸಣ್ಣದಾಗಿ ನಾನು ಈರುಳ್ಳಿನ ಹೆಚ್ಕೊತಾ ಇರೋಂಥದ್ದು. ನೀವು ಚಾಪರ್ ಇದ್ದರು ಅಂತಂದರೆ ಈ ಚಾಪರ್ ಬಾಕ್ಸ್ ಬರುತ್ತಲ್ಲ ಒಂಥರ, ಈ ಎಲ್ಲ ಸಣ್ಣ ಸಣ್ಣದಾಗಿ ಟೊಮೊಟೊ ಈರುಳ್ಳಿ ಎಲ್ಲ ಹೆಚ್ಚೋವಂಥದ್ದು ಮೀಶೋದಲ್ಲಿ ಸಿಗುತ್ತಲ್ಲ, ಅದಿದ್ದರೂ ಕೂಡ ಸಣ್ಣದಾಗಿ ತೀರಾ ಸಣ್ಣದಾಗೂ ಕೂಡ ಮಾಡ್ಕೋಬೋದು. ಇವಾಗ ನಾನು ಹಸ್ರುಗಾಯಿ, ಕೊತ್ತಂಬರಿ ಹಾಗೆ ಈ ಒಂದು ಕರಿಬೇವು ಎಲ್ಲನೂ ಕೂಡ ಸಣ್ಣ ಸಣ್ಣದಾಗಿ ಹೆಚ್ಚಿ ಇದಕ್ಕೆ ಸ್ವಲ್ಪ ಶುಂಠಿನೂ ಕೂಡ ಆ್ಯಡ್ ಮಾಡಿದ್ದೀನಿ. ಬೆಳ್ಳುಳ್ಳಿಯನ್ನು ಆ್ಯಡ್ ಮಾಡೋದೇನು ಬೇಡ ಅನಿಸುತ್ತೆ. ಶುಂಠಿ ಬೇಕಿದ್ರೆ ನೀವು ತುರಿದು ಹಾಕೊಳ್ಳಿ, ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇವಾಗ ನಾನು ಇದನ್ನೆಲ್ಲ ಸಣ್ಣದಾಗಿ ಹೆಚ್ಕೊಂಡಿದ್ದಾದ ನಂತರ ಈ ಸೋಯಾಬೀನು ಕೂಡ ಸಣ್ಣದಾಗಿ ಪುಡಿ ಮಾಡ್ಕೋಬೇಕಾಗುತ್ತೆ. ಹಾಗೆ ನಾವು ಅದನ್ನು ಹೆಚ್ಚೋದಕ್ಕೂ ಬರೋದಿಲ್ಲ, ಹಾಗೆ ಅದನ್ನು ಅದು ಅಷ್ಟಾಗಿ ಸ್ಮೂತ್ ಆಗಲ್ಲ ನೋಡಿ. ಹಾಗಾಗಿ ಇದನ್ನು ಮಿಕ್ಸಿಗೆ ಹಾಕ್ಕೊಂಡ್ರೆ ಬೆಟರು ಅಂತೇಳಿ ನಾನು ಇವಾಗ ಮಿಕ್ಸಿಗೆ ಹಾಕ್ಕೊತಾ ಇರೋಂಥದ್ದು. ಇದಕ್ಕೆ ನಾನು ಕಾರ್ನ್ಫ್ಲೋರು ಅಕ್ಕಿ ಹಿಟ್ಟು ಆಗದೆ ಇರೋ ಕಾರಣ ಈ ಒಂದು ಸೋಯಾಬೀನಿಂದ ಮಾಡ್ತಾ ಇರೋಂಥದ್ದು. ನೀವು ನೋಡ್ತಾ ಇದ್ದೀರಾ ಇವಾಗ ಈ ರೀತಿ ಅದು ರೆಡಿಯಾಗಿದೆ. ಸೋಯಾಬೀನ್ ಪುಡಿ ಈ ರೀತಿ ರೆಡಿಯಾಗಿದೆ. ಇದನ್ನು ನಾನು ಸಣ್ಣದೊಂದು ಬೌಲಲ್ಲಿ ಅದನ್ನು ಶಿಫ್ಟ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಈ ಬ್ರೆಡ್ನು ಕೂಡ ನಾನು ಇವಾಗ ಸಣ್ಣದಾಗಿ ಸ್ಲೈಸಸ್ ಮಾಡಿಕೊಂಡು ಅದನ್ನು ಉಡಿ ಉಡಿ ಮಾಡ್ಕೋಬೇಕಾಗುತ್ತೆ. ಮೇನ್ ಇಂಗ್ರೀಡಿಯೆಂಟ್ಸ್ ಈ ಒಂದು ಬೋಂಡಾಗೆ ಬ್ರೆಡ್ಡಿಂದಲೇ ನಾನು ಮಾಡ್ತಾ ಇರೋಂಥದ್ದು. ಹಾಗಾಗಿ ತುಂಬಾ ಟೇಸ್ಟಿಫುಲ್ಲಾಗಿ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಕ್ರಿಸ್ಪಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಈ ಒಂದು ರೆಸಿಪಿ ತುಂಬಾ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ I think. ಇವಾಗ ನಾನು ಬ್ರೆಡ್ನು ಕೂಡ ಉಡಿ ಉಡಿ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದಾಯಿತು. ನೀವು ನೋಡ್ತಾ ಇದ್ದರೆ ಇಷ್ಟು ಚೆನ್ನಾಗಿ ಉಡಿ ಉಡಿ ಆಗಿದೆ. ಬರೀ ಬ್ರೌನ್ ಕಲರ್ದು ಇರುತ್ತಲ್ಲ ಸೈಡ್ ಕಟ್ಟಿಂಗು, ಅದನ್ನು ಕೂಡ ಹಾಕ್ಬೋದು. ಇತ್ತು ಅಂತಂದರೆ ವೈಟನ್ನು ಹಾಕ್ಬೋದು. ಇದು ನಿಮ್ಮ your choice ಇದು.
ನಾವು ಮಾಡುವಾಗ ನಮ್ಮ ಒಂದು ಚಾಯ್ಸಲ್ಲಿ ನಾವು ಬ್ರೆಡ್ ಸೈಡ್ ಕಟಿಂಗ್ ಬ್ರೌನ್ ಕಲರ್ದೇ ಹಾಕ್ಬೋದು, ಇಲ್ಲ ಅಂತಂದರೆ ವೈಟ್ ಅಂದ ಹಾಕಿನೂ ಕೂಡ ಮಾಡ್ಬೋದು. ಫ್ರೆಂಡ್ಸ್, ಇವಾಗ ನಾನು ಇಬ್ಬರಿಗಾಗೋಷ್ಟು ಕ್ವಾಂಟಿಟಿಯಲ್ಲಿ ನೋಡಿಕೊಂಡು ಎಷ್ಟು ಕ್ವಾಂಟಿಟಿ ಬೇಕು, ಎಷ್ಟು ನಾನು ಬೊಂಡ ಮಾಡ್ತೀನಿ ಅದ್ರ ಮೇಲೆ ನಾನು ಕಡಲೆ ಹಿಟ್ಟನ್ನ ಹಾಕ್ಕೊಂಡಿರೋಂಥದ್ದು. ಹಾಗೆ ಈ ಒಂದು ಸೋಯಾಬೀನ್ ಪುಡಿ ಹಾಕಿ ಮಾಡಿದ್ನಲ್ವ, ಅದನ್ನು ಕೂಡ ಈ ಸೋಯಾಬೀನ್ ಪುಡಿನೂ ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ಇವಾಗ ಹಸ್ರುಗಾಯಿ, ಕೊತ್ತಂಬರಿ, ಆಮೇಲೆ ಈ ಒಂದು ಕರಿಬೇವು, ಈರುಳ್ಳಿ, ಶುಂಠಿ ಇದೆಲ್ಲನೂ ಕೂಡ ಇದಕ್ಕೆ ಈ ಒಂದು ಬೌಲಿಗೆ ನಾನು ಹಾಕ್ತಾ ಇರೋಂಥದ್ದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಶುಂಠಿನ ತುರಿದೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ತುರಿಯೋದು ಬೇಗ ಸಿಗಲಿಲ್ಲ, ಹಂಗೆ ಚಾಕುನಲ್ಲಿ ಸಣ್ಣದಾಗಿ ಸ್ಲೈಸಸ್ ಮಾಡಿದ್ದೀನಿ. ಸ್ಲೈಸಸ್ ಮಾಡಿದರೂ ಕೂಡ ಶುಂಠಿ ಒಂದು ಇಷ್ಟ ಫ್ಲೇವರ್ನ ಇಷ್ಟಪಡೋಂಥವ್ರು ಅವ್ರಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಟೇಸ್ಟು. ಫ್ರೆಂಡ್ಸ್, ಇವಾಗ ನಾನು ಉಪ್ಪು ಸೋಡಾ ಪುಡಿ ಹಾಕಿದ್ದೀನಿ. ಅದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಂತ ಅಂದ್ಕೊಂಡೆ ನಾನು ಹಾಕಿಬಿಟ್ಟೆ, ಬಟ್ ಅದೇ ಅದು ಕ್ಯಾಮ್ರಾ ಆನ್ ಆಗಿರಲಿಲ್ಲ. ಹಾಗಾಗಿ ಅದನ್ನು ನಿಮ್ಮ ನಿಮಗೆ ಹತ್ತಿರದಿಂದ ನಾನು ತೋರಿಸಿರೋಂಥದ್ದು ಉಪ್ಪು ಹಾಕಿರೋಂಥದ್ದು. ಓಕೆನಾ, ಉಪ್ಪು ಸೋಡಾ ಪುಡಿ ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗೆ ಮಿಕ್ಸ್ ವೆಲ್, ನಾವಿವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಏನು ನಾನು ನೀರನ್ನ ಮಿಕ್ಸ್ ಮಾಡಿಲ್ಲ. ಅದಕ್ಕೂ ಮುಂಚೆ ಫಸ್ಟು ಎಣ್ಣೆ ಕಾಯಲಿಕ್ಕೆ ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿಟ್ಟಿದ್ದೀನಿ. ಯಾಕಂದರೆ ಅಲ್ಲಿವರೆಗೂ ಅದು ಸಣ್ಣ ಉರಿನಲ್ಲಿ ಚೆನ್ನಾಗಿ ಕಾಯಬೇಕು. ಜಾಸ್ತಿ ಉರಿ ಇಟ್ಟು ಅದನ್ನು ನಾವು ಎಣ್ಣೆನ ಕಾಯಿಸಿದರೆ ಏನೇ ಒಂದು ನಾವು ತೇಲಿಸ್ತೀವಿ ಅಂದರೆ ಬೇಗ ಸೀದೋಗ್ಬಿಡುತ್ತೆ, ಬಿಟ್ಟರೆ ಒಳಗಡೆ ಇರೋ ಅಂಥದ್ದು ಕೋಟಿಂಗ್ ಅದೇನೂ ಅದು ಬಾಯ್ಲ್ ಆಗಲ್ಲ, ಚೆನ್ನಾಗೆ ಬೆನ್ ಬೇಯೋದಿಲ್ಲ. ಹಾಗಾಗ್ಬಿಟ್ಟು ಮರ್ತ್ಬಿಟ್ಟಿದ್ದೆ ಅಂತೇಳಿ ಇವಾಗ ನಾನು ಫಸ್ಟು ಎಣ್ಣೆ ಕಾಯಲಿಕ್ಕೆ ಇಟ್ಟು ನೆಕ್ಸ್ಟ್ ಅದನ್ನ ಕಾಯ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಸ್ವ ಸ್ವಲ್ಪನೇ ಸ್ವ ಸ್ವಲ್ಪನೇ ಹಾಕಿ, ಜಾಸ್ತಿ ತೆಳ್ಳಗೆ ನಾವು ಈ ಒಂದು ಮಾಮೂಲಿ ನಾವು ಏನು ಮಾಡ್ತೀವಲ್ವ ಈ ಒಂದು ಬೋಂಡದ ಒಂದು ಕನ್ಸಿಸ್ಟೆನ್ಸಿಗೆ ನಾವು ಮಾಡಬಾರ್ದು, ಸ್ವಲ್ಪ ಗಟ್ಟಿನೇ ಇದ್ದರೆ ಬೆಟರು ಅಂತಲೇ ಹೇಳ್ಬೋದು. ಇವಾಗ ಒಂದು ಸ್ಪೂನು ನಾನು ಎಣ್ಣೆನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಚ್ಚಗಿತ್ತಲ್ವ, ಆ ಒಂದು ಎಣ್ಣೆನೂ ಕೂಡ ನಾನು ಆ್ಯಡ್ ಮಾಡಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡುವಂಥದ್ದು. ಇದು ಎಷ್ಟು ಗಟ್ಟಿಯಾಗಿರುತ್ತೆ ನೋಡಿ, ಅಂದರೆ ಜಾಸ್ತಿ ಗಟ್ಟಿನೂ ಅಲ್ಲ, ಕ್ರಿಸ್ಪಿಯಾಗಿರಬೇಕು ಅಂದರೆ ಸ್ವಲ್ಪ ಗಟ್ಟಿಯಾಗಿದ್ದರೆ ತುಂಬಾ ಬೆಟರಾಗಿರುತ್ತೆ. ಹಾಗಾಗಿ ನೋಡಿ ನೋಡಿ ನಾನು ಈ ರೀತಿ ಒಂದು ಚಪಾತಿ ಹಿಟ್ಟಿನ ಒಂದು ಹದಕ್ಕೆ ನಾನು ಕಲಸಿರೋಂಥದ್ದು. ಬೇಕು ಅಂದರೆ ನೀವಿನ್ನೂ ಸ್ವಲ್ಪ ಸ್ಮೂತ್ ಮಾಡ್ಕೊಳ್ಳಿ, ನಮಗೆ ಜಾಸ್ತಿ ಕ್ರಿಸ್ಪಿ ಅಂದರೆ ಇಷ್ಟ ಆಗುತ್ತೆ, ಹಾಗಾಗಿ ಕ್ರಿಸ್ಪಿ ಸ್ಪೈಸಿ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿ ಖಾರ ಹಾಕೋದು ಜಾಸ್ತಿ ಯಾವುದೇ ಅಡುಗೆ ಮಾಡಿದರೂ ಹಾಗೆ ಈ ಕ್ರಿಸ್ಪಿ ಅಂತ ಬಂತು ಅಂತಂದರೆ ಸ್ವಲ್ಪ ನಾನು ಈ ಒಂದು ಎಷ್ಟು ಕ್ವಾಂಟಿಟಿಲಿ ನಾನು ಮಾಡ್ಬೋದು ಅಷ್ಟು ನಾನು ಮಾಡಿರ್ತೀನಿ ಕ್ರಿಸ್ಪಿ ಬರಲಿಕ್ಕೆ ಅಂಥೇಳಿ. ಓಕೆನಾ. ಇವಾಗ ಫ್ರೆಂಡ್ಸ್, ಇವಾಗ ಈ ಒಂದು ಸಣ್ಣ ಸಣ್ಣ ಉಂಡೆ ಮಾಡಿಬಿಟ್ಟು ಈ ಒಂದು ಏನು ಬ್ರೆಡ್ಡಿನ ಒಂದು ಉಡಿಯ ಮಾಡಿಟ್ಟಿದ್ದೀನಲ್ವ, ಇದಕ್ಕೆ ನಾನು ಹಾಗೆ ರೊಟೇಟ್ ಮಾಡಬೇಕಾಗುತ್ತೆ. ಸುಮ್ಮನೆ ಹಿಂಗೆ ಒಂದು ಚಪಾತಿ ರೋಲ್ ಥರ ಅದನ್ನು ಕೈಯಲ್ಲಿ ಹಿಂಗೆ ಅಂದ್ಬಿಟ್ರೆ ಆಗೋಯ್ತು, ಅದು ಫುಲ್ಲು ಕೋಟಿಂಗೆಲ್ಲ ಅದಕ್ಕೆ ಕಚ್ಕೊಳ್ಳುತ್ತೆ. ಈ ಥರ ಒಂದು ಐದಾರು ಬೋಲ್ನ ಅಂದರೆ ಸಾರಿ ಐದಾರು ಬಾಲ್ ಥರ ಮಾಡಿಕೊಂಡು ಇದನ್ನು ನಾನು ಎಣ್ಣೆಯಲ್ಲಿ ತೇಲ್ಸೋ ಅಂಥದ್ದು. ನೋಡಿ, ಈ ಥರ ರೊಟೇಟ್ ಮಾಡಿದರೆ ಸಾಕು, ಅದು ನೀಟಾಗಿ ಈ ಒಂದು ಕಡಲೆ ಹಿಟ್ಟಿಗೆ ಚೆನ್ನಾಗಿ ಈ ಒಂದು ಸ್ಟಫಿಂಗಿಗೆ ಅದು ನೀಟಾಗಿ ಕವರ್ ಆಗುತ್ತೆ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಎಣ್ಣೆನೂ ಕೂಡ ಏನು ಜಾಸ್ತಿ ತೊಗೊಳ್ಳೋದಿಲ್ಲ. ನಾನು ಫಸ್ಟ್ ಟೈಮು ಮಾಡುವಾಗ ಇದೇ ಫಸ್ಟ್ ಟೈಮ್ ಮಾಡಿದ್ದು, ಬಟ್ ಆದರೆ ಮಾಡುವಾಗ ಯೋಚನೆ ಮಾಡಿದೆ ಈ ಥರ ಇದನ್ನು ಬ್ರೆಡ್ಡಿಂದ ನಾವು ಹಿಂಗೆ ಮಾಡುವಾಗ ಜಾಸ್ತಿ ಎಣ್ಣೆ ಇರ್ಕೊಂಡ್ಬಿಡುತ್ತೇನೋ ಅಥವಾ ಜಾಸ್ತಿ ಎಣ್ಣೆ ಖರ್ಚಾಗ್ಬಿಡುತ್ತೇನೋ ಅಂತೆಲ್ಲ ಥಿಂಕ್ ಬಂತು. ಬಟ್ ಆದರೆ ಆ ಥರದ್ದು ಏನೂ ಆಗಲ್ಲ.
ನಾವು ಹೇಗೆ ಮಾಡ್ತೀವಲ್ವ ಈ ಒಂದು ಬೋಂಡ, ಎಷ್ಟು ಎಣ್ಣೆ ಎಳ್ಕೊಳುತ್ತಲ್ವ ಅಷ್ಟನ್ನು ಕೂಡ ಎಣ್ಣೆ ಎಳ್ಕೊಂಡಿಲ್ಲ ಅಂತಲೇ ಹೇಳ್ಬೋದು. ಬಟ್ ಆದರೆ ಕ್ರಿಸ್ಪಿ ಮಾತ್ರ ತುಂಬಾ ಅಲ್ಟಿಮೇಟಾಗಿ ಒಂದು ನೆಕ್ಸ್ಟ್ ಲೆವೆಲಲ್ಲೇ ಇತ್ತು ಅಂತಲೇ ಹೇಳ್ಬೋದು ಈ ಒಂದು ಬ್ರೆಡ್ ಬೋಂಡ. ಓಕೆನಾ? ನೋಡಿ, ಈ ಕಡೆಗೆ ಎಣ್ಣೆನೂ ಕೂಡ ಕಾಯ್ತಾ ಇದೆ. ಸಣ್ಣ ಊರಿನಲ್ಲಿ ಎಷ್ಟು ಚೆನ್ನಾಗಿ ಕಾಯುತ್ತೋ ಅಷ್ಟು ಚೆನ್ನಾಗಿ ನಾವು ಏನೇ ಒಂದು ಪೂರಿನೇ ಆಗಿರ್ಬೋದು ಅಥವಾ ಬೋಂಡನೇ ಆಗಿರ್ಬೋದು ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಈ ಒಂದು ಬ್ರೆಡ್ನ ರೋಲ್ ಮಾಡಿ ನೀಟಾಗಿ, ರೋಲ್ ಅಂತಂದರೆ ರೊಟೇಟ್ ಮಾಡಿ ನೀಟಾಗಿ ಅದನ್ನು ಉಂಡೆ ಮಾಡಿ ನೀಟಾಗಿ ಅದನ್ನು ಕವರ್ ಮಾಡಿದ್ದೀನಿ, ಕೋಟಿಂಗ್ ಎಲ್ಲ ಕವರ್ ಮಾಡಿದ್ದೀನಿ ಈ ಒಂದು ಬ್ರೆಡ್ಡಿಂದ, ಈ ಒಂದು ಕಡಲೆ ಹಿಟ್ಟನ್ನು.
ಬಂದ್ ನೋಡು. ಬಾಗ ಬಾ ಇಲ್ಲಿ ಕೋತಿ.
ಓಕೆನಾ? ಇವಾಗ ನಾನು ಒಂದೊಂದೇ ಒಂದೊಂದೇ ಎಣ್ಣೆ ಚೆನ್ನಾಗಿ ಕಾದಿದೆ, ಹಾಗಾಗ್ಬಿಟ್ಟು ಒಂದೊಂದೇ ಒಂದೊಂದೇ ಬಿಟ್ಬಿಟ್ಟು ತೇಲಿಸ್ತಾ ಇರೋವಂಥದ್ದು. ನೀವು ನೋಡ್ತಾ ಇದ್ದೀರಾ ಎಣ್ಣೆ ಎಷ್ಟು ಚೆನ್ನಾಗಿ ಕಾದಿದೆ ಅಂತೇಳಿ. ಹಾಗೆ ಈ ಸಣ್ಣ ಉರಿನಲ್ಲೇ ಅದು ಅಷ್ಟು ಚೆನ್ನಾಗಿ ಕಾದಿದೆ. ಎಣ್ಣೆ ಹಾಕಿದ ತಕ್ಷಣವೂ ಕೂಡ ಎಷ್ಟು ಚೆನ್ನಾಗಿ ಬಬಲ್ಸ್ ಎಲ್ಲ ಬರ್ತಾ ಇದೆ. ಈ ರೀತಿ ಎಣ್ಣೆ ಕಾದಿತ್ತು ಅಂತಂದರೆ ಒಳಗಡೆ ಇರೋಂಥ ಸ್ಟಫಿಂಗು ಕೂಡ ನೀಟಾಗಿ ಬಾಯ್ಲಾಗುತ್ತೆ ಅಂತಲೇ ಹೇಳ್ಬೋದು. ಜಾಸ್ತಿ ಬ್ರೌನ್ ಆಗೋದಕ್ಕೆ ಒಂದೇ ಸಲ ಬಿಡಬಾರ್ದು, ಆಗಾಗ ನಾವು ರೊಟೇಟ್ ಮಾಡಿದಷ್ಟು ಕೂಡ ಅದು ಚೆನ್ನಾಗಿ ಎಲ್ಲ ಕಡೆಗೂ ಕೂಡ ಒಂದು ಈ ಒಂದು ಎಣ್ಣೆಯಲ್ಲಿ ಚೆನ್ನಾಗಿ ಅದು ಫ್ರೈ ಆಗುತ್ತೆ ಅಂತ ಹೇಳ್ಬೋದು. ಒಳಗಡೆ ಇರೋಂಥ ಸ್ಟಫಿಂಗ್ ಕೂಡ ನೀಟಾಗಿ ಬೇಯುತ್ತೆ ಅಂತಲೂ ಕೂಡ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಸೋಯಾಬೀನ್ನ ಯೂಸ್ ಮಾಡಿಕೊಂಡು ಈ ರೀತಿ ಬೋಂಡ ಮಾಡ್ತೀರಾ ಅಂತಂದರೆ ನೀವು ಸ್ವಲ್ಪ ನೀರನ್ನ ಜಾಸ್ತಿನೇ ಆ್ಯಡ್ ಮಾಡ್ಕೋಬೋದು. ಅಂದರೆ ಸ್ವಲ್ಪ ಸ್ಮೂತ್ ಬೇಕು ಅನ್ನೋಂಥವ್ರು, ಇಲ್ಲ ಜಾಸ್ತಿ ಕ್ರಿಸ್ಪಿನಪ್ಪ ನಮಗೆ ಜಾಸ್ತಿ ಕ್ರಿಸ್ಪಿನೇ ಇಷ್ಟ, ಮಕ್ಕಳು ಅದೇ ಥರ ಇಷ್ಟಪಡ್ತಾರೆ ಅಂದರೆ ನೀವು ಕ್ರಿಸ್ಪಿಯಾಗೆ ಸ್ವಲ್ಪ ನಾನು ಯಾವ ಥರ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾನು ಹಿಟ್ಟನ್ನ ಕಲಸಿದ್ದೆ ಅಲ್ವಾ, ಆ ರೀತಿಯೂ ಕೂಡ ನೀವು ಕಲಸಿ ಈ ಒಂದು ಬೋಂಡನ ಮಾಡ್ಕೋಬೋದು, ಜಾಸ್ತಿ ಕ್ರಿಸ್ಪಿ ಇಷ್ಟಪಡೋ ಅಂಥವ್ರು. ಈ ಸೋಯಾಬೀನ್ ಹಾಕಿದಾಗ ಸ್ವಲ್ಪ ನೀರಿನ ಅಂಶ ಸ್ವಲ್ಪ ಜಾಸ್ತಿ ಇದ್ದು ಇನ್ನೂ ಸ್ಮೂತಾಗಿರುತ್ತೆ, ಮಕ್ಕಳು ತಿನ್ನೋದಕ್ಕೆ ಓಡಾಡ್ಕೊಂಡು ತಿನ್ನಲಿಕ್ಕೆ ತುಂಬಾ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಜಾಸ್ತಿ ಮಕ್ಕಳಿಗೆ ಗಟ್ಟಿ ಇತ್ತು ಅಂತಂದರೂ ಕೂಡ ಕೆಲವು ಮಕ್ಕಳು ಇಷ್ಟಪಡೋದಿಲ್ಲ, ಅಂಥವರಿಗೆ ಸ್ವಲ್ಪ ನೀರು ಆ್ಯಡ್ ಮಾಡಿದರೆ ಓಕೆ ಆಗುತ್ತೆ ಸ್ಮೂತಾಗಿ ಬರಲಿಕ್ಕೆ. ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇದ್ದೀರಾ ಬ್ರೆಡ್ ಬೋಂಡ ರೆಡಿ ಆಗ್ತಾಯಿದೆ. ಎಷ್ಟು ಚೆನ್ನಾಗಿದೆ ನೋಡ್ತಾನೆ ಗೊತ್ತಾಗ್ತಾ ಇದೆ ಆ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಯಾವ ಥರ ಇದೆ ಅಥವಾ ಆ ಒಂದು ಪ್ರಿಪ್ರೇಷನಲ್ಲೇ ಗೊತ್ತಾಗ್ತಾ ಇದೆ, ಅದು ಒಂದು ಸ್ಟ್ರಕ್ಚರೇ ಹೇಳ್ತಾ ಇದೆ ಎಷ್ಟು ಕ್ರಿಸ್ಪಿಯಾಗಿದೆ ಈ ಒಂದು ಬ್ರೆಡ್ ಬೋಂಡ ಅಂತೇಳಿ ನಾವು ನೋಡೇನೆ ಹೇಳ್ಬೋದು. ಓಕೆನಾ? ನೀವು ನೋಡ್ತಾ ಇದ್ದೀರಾ ಈ ರೀತಿ ಎಷ್ಟು ಚೆನ್ನಾಗಿ ಬ್ರೌನ್ ಕಲರಲ್ಲಿ ತುಂಬ ಚೆನ್ನಾಗಿ ಫ್ರೈ ಆಗಿದೆ, ಒಳಗಡೆ ಇರೋ ಕೋಟಿಂಗ್ ಕೂಡ ಚೆನ್ನಾಗಿ ಬೆಂದಿದೆ. ನಾನು ಹಾಗೆ ಮಾಡ್ತಾನೆ ಮಾಡ್ತಾನೆ ತಿನ್ನೋಂಥದ್ದು ಅಭ್ಯಾಸ ನನಗೆ ಜಾಸ್ತಿ. ಚಪಾತಿ ಮಾಡ್ತಾಯಿದ್ರು ಕೂಡ ಅಷ್ಟೇ, ಈ ಒಂದು ಬೋಂಡ ಮಾಡ್ತಿದ್ರು ಕೂಡ ಅಷ್ಟೇ, ಮಾಡ್ತಾನೆ ತಿನ್ನೋಂಥ ಅಭ್ಯಾಸ ನನಗೆ ತುಂಬ ಇದೆ. ನಮ್ಮ ಕೂಕು ಅವಳು ಹಂಗಲ್ಲ, ಎಲ್ಲ ರೆಡಿ ಆದಮೇಲೆ ಬಂದು ಅದಕ್ಕೆ ಅಂತಲೇ ಸಪ್ರೇಟಾಗಿ ಕೂತ್ಕೊಂಡು ತಿನ್ನೋಂಥ ಅಭ್ಯಾಸ ಅವಳಿಗೆ. ಬಟ್ ಅವಳೇನು ತಿಂತೀನಿ ಅಂತಲೇ ಜಾಸ್ತಿ ತಿನ್ನಲ್ಲ, ತಿನ್ನೋದು ಒಂದೆರಡು ಆದ್ರೂ ಕೂಡ ಅದಕ್ಕಂತ ಪರ್ಟಿಕ್ಯುಲರಾಗಿ ಅದೇ ಒಂದು ಕೆಲಸ ಅಂತ ಮಾಡ್ತಾಳೆ. ಹಾಗಾಗಿ ಇವಾಗ ಬ್ರೆಡ್ ಬೋಂಡ ಎಲ್ಲ ರೆಡಿ ಆಯಿತು. ಇನ್ನೊಂದು ಇನ್ನೊಂದು ಇಬ್ಬೆ ಇತ್ತು, ಅಲ್ಲಿವರೆಗೂ ನಾನು ಈ ಒಂದು ಶೆಲ್ಫ್ ಎಲ್ಲ ಏನಿತ್ತಲ್ವ ಇದನ್ನೆಲ್ಲ ನಾನು ನೀಟ್ ಮಾಡಿಕೊಂಡು ಅದನ್ನೆಲ್ಲ ಇನ್ನೊಂದು ಇಬ್ಬೆ ಇತ್ತಲ್ಲ ಅದನ್ನೆಲ್ಲ ಕೂಡ ತೆಗೆದು ನಮ್ಮ ಆಶನ ಕೂಗ್ತಾನೆ ಇದ್ದೀನಿ, ಅವಳು ಬರ್ತಾನೆ ಇರಲಿಲ್ಲ. ಎಲ್ಲ ಒಂದೇ ಸಲ ಆದಮೇಲೆ ಅವಳು ಬರೋದಂತ ಗೊತ್ತಿತ್ತಲ್ವ, ಹಾಗಾಗಿ ನಾನು ಕೂಡ ಎಲ್ಲ ಕೆಲಸ ಮುಗಿಸಿ ಅವಳನ್ನ ಕರೆದೆ, ಬಾ ಆಶಾ ತಿನ್ನು ಅಂತೇಳಿ. ಅಂತೂ ಇಂತೂ ರೆಡಿ ಆಯಿತು ಈ ಒಂದು ಬ್ರೆಡ್ ಬೋಂಡ. ಓಕೆನಾ?
ಬಿಸಿ ಬಿಸಿ ಬೋಂಡಾಗಿದ್ದಾವೆ ಫ್ರೆಂಡ್ಸ್. ಇವಾಗ ಇದು ರೆಡಿ ಆಗಿದೆ. ಕೋಕಮಾರಿ ನೀನ ಫ್ರೀ ಆಗಿಲ್ವಾ? ನಂಗಂತೂ ಕಾದು ಕಾದು ಸಾಕತ್ತು. ಬೋಂಡ ಮಾಡಿಟ್ಟು ಎರಡು ಗಂಟೆ ಅದು ತಿನ್ನೋಕೆ ಬಂದಿಲ್ಲ ನೋಡಿ ಫ್ರೆಂಡ್ಸ್, ಹಿಂಗಿದೆ ಅಂತೇಳಿ. ಕಷ್ಟಪಟ್ಟು ಅಮ್ಮ ಬೋಂಡ ಮಾಡಿಕೊಟ್ರೆ. ನಾನು ಎರಡು ದಿನ ಅಂತೂ ಹುಷಾರಿಲ್ಲದೆ ಇವಳೆ ಅಡುಗೆ ಮಾಡಿದ್ಲು. ಅಪ್ಪ ಎಲ್ಲ ನಾನು ನೀವೇ ನೋಡಿದ್ರಲ್ಲ, ಊಟಕ್ಕೆಲ್ಲ ತಂದು ಕೊಡ್ತಾ ಇದ್ದಿದ್ದಂಥದ್ದು. ಈಗ ನಾನು ಬಿಸಿ ಬಿಸಿ ಬೋಂಡ ಮಾಡಿ ಕೊಡೋಣ ಅಂತೇಳಿ ಕಾದು ಕುಂತಿದ್ದೀನಿ ಮಾಡಿ. ಇವಾಗ ನಾನು ಜಸ್ಟ್ ನೋಡಿ ಹಾಡು ಹೇಳ್ತಾಳೆ. ಎಂಥದ್ದು ಹಾಡು? ಹಾಂ, ಕುಕುಮರಿದು ನಾಯಿ ಮರಿಯವರೇ ನಾಯಿಯವರೇ ನಾಯಿಯವರೇ ಎಂತ ಹಾಡು ಇನ್ನೊಂದ್ಸಲ ಹೇಳಿ ಫ್ರೆಂಡ್ಸ್. ಏನು ಗೊತ್ತಾ, ಇದು ಇದು ಒಂದು ಇದೆಯಲ್ಲ ಡೈಲಿ ಮುಖಕ್ಕೆ ಹಚ್ಚೋವಂಥದ್ದು, ಅದನ್ನು ಡೈಲಿ ಅಪ್ಲೋಡ್ ಅಪ್ಲೈ ಮಾಡ್ತಾಯಿದ್ರೆ ಮಾತ್ರ ಸುಮಾರು ನಮಗೆ ಇದು ಹೋಗಿರೋ ಥರ ಫೀ ಅನಿಸುತ್ತೆ. ಮತ್ತು ಒಂದಿನ ಎರಡು ದಿನ ಬಿಟ್ಟರೆ ಜಾಸ್ತಿ ಡಾರ್ಕ್ ಆಗಿಬಿಡುತ್ತೆ ಫ್ರೆಂಡ್ಸ್. ಏನೇ ಫೇರ್ ಆ್ಯಂಡ್ ಲವ್ಲಿ ಹಾಕಿದ್ರು ಇದು ಕಮ್ಮಿ ಅನಿಸಲ್ಲ. ಗೊತ್ತಿಲ್ಲ ಅದು ಹೆಂಗೆ ಅಂತ, ಎಷ್ಟು ದಿನ ಮಟ್ಟಿಗೆ ಯೂಸ್ ಮಾಡೋದು ಏನು ಕತೆಯೋ ಇದನ್ನು, ಇಲ್ಲ ಅಂದರೆ ಹೆಂಗೆ ಹೋಗಿಸ್ಕೋಬೇಕು ಏನೋ ನನಗೂ ಗೊತ್ತಾಗ್ತಾಯಿಲ್ಲ. ಡೈಲಿ ಅಪ್ಲೋ ಅಪ್ಲೈ ಮಾಡ್ತಾನೇ ಇರಬೇಕು ಆ ಒಂದು ಕ್ರೀಮ್ ಇದೇನಿದೆಯಲ್ಲ ಆಲಮ್ ಆಲಮ್ ಪೌಡರ್, ಅದ್ರ ಜೊತೆ ಸ್ವಲ್ಪ ಮೊಸರು, ಇಲ್ಲ ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರು ಓಕೆ, ಇಲ್ಲ ಹಾಲು ಹಾಕಿ ಬರೀ ಹಾಲು ಆ ಒಂದು ಆಲಮ್ ಪೌಡ್ರ್ ಇದೆಯಲ್ಲ ಅದನ್ನು ಅಪ್ಲೈ ಮಾಡಿದರೆ ಆಯಿತು. ಅದ್ರ ಜೊತೆಗೆ ಸ್ವಲ್ಪ ಅಕ್ಕಿ ಹಿಟ್ಟು ಇಷ್ಟನ್ನ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ. ಸ್ವಲ್ಪ ಸ್ಪೈಸಿ ಸ್ಪೈಸಿ ಆಗಿರೋದಕ್ಕೆ ಈ ಒಂದು ಕೆಚಪ್ ಹಾಕೋಣ. ಕೆಚಪ್ ಅಲ್ಲ ಇದು, ಏನು ರೆಡ್ ಚಿಲ್ಲಿ ಎತ್ಕೊತೀನಿ ಅಂತದ್ದು. ಕೋಲ್ಡ್ ಆಗೈತವ, ಜಾಸ್ತಿ ಖಾರ ಬೇಕು ಅಂದರೆ ಇದನ್ನು ಆ್ಯಡ್ ಮಾಡ್ಕೋಬೇಕು ಅಷ್ಟೇ. ಮೊಯೋಯ್ತು ಮೊಯೋಯ. ಕುಕ್ಕ ಟೇಸ್ಟ್ ಮಾಡಿ ನೋಡು ಹೆಂಗೆ ಮಾಡಿದ್ದೀನಿ ಅಂತ. ಸ್ವಲ್ಪ ವಾ ನೋಡಿ ಎಷ್ಟು ಚೆನ್ನಾಗಿದೆವ ನೋಡಿ, ಎಷ್ಟು ಕ್ರಿಸ್ಪಿ ಆಗಿದೆ ಗೊತ್ತಾ? ಟೇಸ್ಟ್ ಮಾಡೋಣ. ಹ್ಞೂ ಹೋಗೋದಾಯ್ತಾ? ನೀನು ತಿನ್ನೋಡು. ಚೆನ್ನಾಯ್ತಾ? ಹ್ಞೂ ಸ್ವಲ್ಪ ಆಯಿತಾ? ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Take care, bye, love you all.